ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ ಆತ್ಮದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರದ ಎಲಿಮಿನೇಷನ್ ಪ್ರ ಎಲಿಮಿನೇಷನ್ ಇರುತ್ತಾ ಇಲ್ವಾ, ಅಷ್ಟಿಲ್ದ ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ, ಯಾರೆಲ್ಲ ಯಾವ ರೀಸನ್ ಕೊಟ್ಟು ನಾಮಿನೇಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಆ ಭವ್ಯಗೌಡರು ಡೈರೆಕ್ಟ್ ನಾಮಿನೇಟ್ ಮಾಡಿದ್ದು ಯಾರನ್ನ, ಕ್ಯಾಪ್ಟನ್ ಆಗಿರುವಂಥ ಭವ್ಯಗೌಡ ಅವರು, ಇದ್ರ ಬಗ್ಗೆ ಎಲ್ಲದ್ರ ಬಗ್ಗೆ ನೋಡೋಣ ಬನ್ನಿ. ಅಷ್ಟೇ ಅಲ್ಲದೆ ಬಿ ಬಿ ರೆಸಾರ್ಟ್ ಟಾಸ್ಕ್ ಗೆದ್ದಿದ್ದು ಯಾರು ಅದು ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ನಾನು ನಿನ್ನೆ ಲೈವ್ರಲ್ಲಿ ಅಷ್ಟೇ ಹೇಳಿದ್ದೆ, ಲೈವ್ ನಿನ್ನೆ ಲೈವಿಗೆ ಬಂದಾಗ ಇವತ್ತು ಬೆಳಗ್ಗೆ ಫಸ್ಟ್ ಪ್ರೋಮೋನೇ ಇರುತ್ತೆ ನಾಮಿನೇಷನ್ ಪ್ರಕ್ರಿಯೆ ಅಂತ ಹೇಳಿ, ಅದೇ ಆಗಿದೆ ಅಂತ ಹೇಳ್ಬೋದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಾರ ಬಿಗ್ ಬಾಸ್ ಮನೆ ಬಿ ಬಿ ರೆಸಾರ್ಟ್ ಆಗಿ ಬದಲಾಗಿತ್ತು. ಅಷ್ಟೇ ಅಲ್ಲದೆ ಈಗಾಗಲೇ ಎಲ್ಲ ಟಾಸ್ಕ್ ಕೂಡ ಕಂಪ್ಲೀಟ್ ಆಗಿದೆ. ಬಿಗ್ ಬಾಸ್ ರಿಸಾರ್ಟ್ನಲ್ಲಿ ಎರಡು ತಂಡಗಳಾಗಿತ್ತಂತ ಹೇಳ್ಬೋದು. ಒಂದು ಬಂದು ಭವ್ಯಗೌಡ ಅವರ ಟೀಮ್, ಇನ್ನೊಂದು ಬಂದು chaitra kundapur ಅವ್ರ ಟೀಮ್. ಇವೆರಡು ಟೀಮ್ನಲ್ಲಿ ಇಬ್ಬಿಬ್ಬರು ಹೆಣ್ಮಕ್ಳು ಸದಸ್ಯರು ಇರಲೇಬೇಕಂತೇಳಿ ಬಿಗ್ ಬಾಸ್ ಹೇಳಿದರು. ಅದೇ ರೀತಿ ಈ ಕಡೆ ಸೈಡ್ chaitra kundapur ಅವ್ರ ಟೀಮ್ನಲ್ಲಿ ಬಂದರೆ ಐಶ್ವರ್ಯ, ಮಂಜಣ್ಣ, ಗೌತಮಿ ಹಾಗೂ ಹನುಮಂತ ಅವರಿದ್ದರು. ಅಷ್ಟೇ ಅಲ್ಲದೆ ಈ ಕಡೆ ಸೈಡ್ ಭವ್ಯಗೌಡ ಅವ್ರ ಟೀಮ್ ಮೇಲೆ ಬಂದರೆ ಇವ್ರದಲ್ಲಿ ತ್ರಿವಿಕ್ರಮ್, ರಜತ್, ಧನ್ರಾಜ್, ಮೋಕ್ಷಿತಾ, ಕ್ಯಾಪ್ಟನ್ ಆಗಿರುವಂಥ ಭವ್ಯಗೌಡ ಅವರು, ಇವ್ರು ಐದು ಜನ ಈ ಟೀಮ್ನಲ್ಲಿದ್ದರು. ಈ ಈ ಟಾಸ್ಕ್ ಒಂದು ಸ್ವಲ್ಪ ಬೋರಿಂಗ್ ಆಗಿತ್ತು ಅಂತಲೇ ಹೇಳ್ಬೋದು ನನಗೆ. ಒಂದು ಸ್ವಲ್ಪ ಬೋರಿಂಗು ಅಲ್ಲ, ಈ ಕೆಟ್ಟ ಸೈಡು ಹೈ ವೋಲ್ಟೇಜು ಅನ್ನೋಂಗಿಲ್ಲ, ಒಟ್ಟು ಚೆನ್ನಾಗಿದೆನೋ ಅನ್ನೋಕ್ಕಾಗಲ್ಲ, ಚೆನ್ನಾಗಿದೆನೋ ಅನ್ನೋಕ್ಕಾಗಲ್ಲ, ಒಂಥರ ನ್ಯೂಟ್ರಲ್ ಆಗಿತ್ತು ಅಂತ ಹೇಳ್ಬೋದು, ಅದ್ರ ಮಧ್ಯೆ ಇತ್ತಂತಲೇ ಹೇಳ್ಬೋದು. ನನಗೇನು ಈ ಈ ವಾರದ ಟಾಸ್ಕ್ ಅಷ್ಟೇನು ಇಷ್ಟ ಆಗಲಿಲ್ಲ. ಯಾಕಂದರೆ ಅವ್ರು ಇನ್ನೂ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರೋದು ಮಾಡ್ಬೋದಿತ್ತು, ಆದರೆ ಅದು ಮಾಡಲಿಲ್ಲ. ಫಸ್ಟ್ ಭವ್ಯ ಫಸ್ಟ್ ಭವ್ಯಗೌಡ ಟೀಮ್ ರೆಸಾರ್ಟ್ ನಡೆಸೋರಾಗಿರ್ತಾರೆ, ಹಾಗೆ ಮ ಹಾಗೆ chaitra kundapur ಅವರು ಗ್ರಾಹಕರಾಗಿರ್ತಾರೆ. ಹಂಗೆ ನೋಡ್ರಿ ಗ್ರಾಹಕರಾಗಿ ಇವ್ರೇನು ಅಷ್ಟೇನು ಎಂಟರ್ಟೈನ್ಮೆಂಟ್ ಕೊಡಲಿಲ್ಲ. ಆದರೆ ಈ ಕಡೆ ಸೈಡು ಯಾರಂದರೆ ಭವ್ಯಗೌಡ ಟೀಮ್ ಅವರು ತುಂಬಾ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ಇದನ್ನು ಸ್ಟಾರ್ಟಿಂಗು ಮೋಕ್ಷಿತ ಆಗಿರ್ಬೋದು, ಅವ್ರ ಕದ್ದು ಮುಚ್ಚಿ ತಿನ್ನೋದಾಗಿರ್ಬೋದು, ಟ್ಯಾಪ್ ವಾಟ್ರ್ ಕೊಡೋದಾಗಿರ್ಬೋದು, ಒಂಥರ ಚೆನ್ನಾಗೇ ಮಾಡಿದರು. ಆದರೆ ಇವ್ರು ರಿಸಲ್ಟ್ ನಡೆಸೋರಾಗಿ ಅಷ್ಟು ಚೆನ್ನಾಗಿ ಮಾಡಲಿಲ್ಲ ಭವ್ಯಗೌಡರ ಟೀಮು. ಯಾಕಂತಂದರೆ ಅವ್ರು ಏನು ಕೇಳಿದ್ರು ಇಲ್ಲ ಇಲ್ಲ ಅಂತಿದ್ರು. ಅಷ್ಟೇ ಅಲ್ಲ, ಇನ್ನು ಈ ಕಡೆ ಸೈಡ್ ಬಂದರೆ ಯಾವಾಗ ಭವ್ಯಗೌಡ ಅವ್ರ ಟೀಮು ಗ್ರಾಹಕರಿಗೆ ಬರ್ತಾರೋ ಅವ್ರು ಫುಲ್ ಫುಲ್ ಆಫ್ ಎಂಟರ್ಟೈನ್ಮೆಂಟ್ ಕೊಟ್ಟರು ಅಂತ ಹೇಳ್ಬೋದು. ಅವ್ರು ಎಲ್ಲ ಬಿಗ್ ಬಾಸ್ ಕೊಟ್ಟರು ಎಲ್ಲ ಏರಿಯಾನು ಕೂಡ ಕವರ್ ಮಾಡಿದರು ಭವ್ಯಗೌಡ ಅವ್ರ ಟೀಮು. ಆದರೆ ಇದರಲ್ಲಿ ಇದರಲ್ಲಿ ಏನು ಹಚ್ಬೇಕಂದ್ರೆ ರಿಸಾರ್ಟ್ ನಡೆಸೋರಾಗಿ chaitra kundapur team ಅವ್ರು ಚೆನ್ನಾಗೇ ಮಾಡಿದ್ರು ಅಂತ ಹೇಳ್ಬೋದು. ಅವ್ರು ಎದಕ್ಕೂ ನೋ ಅನ್ ಅಂದೇನೆ ಅವ್ರು ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳ್ಬೋದು. ಸ್ಟಾರ್ಸ್ ವಿಷಯದಾಗ ಬಂದರೆ ಅತಿ ಹೆಚ್ಚು ಸ್ಟಾರ್ಸ್ ಪಡ್ಕೊ ಟೀಮ್ ವೈಸ್ ನೋಡೋದಾದರೆ ಅತಿ ಹೆಚ್ಚು ಸ್ಟಾರ್ಸ್ ಪಡ್ಕೊಂಡ್ರೆ ಅದು ಬಂದು ಭವ್ಯಗೌಡ ಅವ್ರ ಟೀಮು. ಆದರೆ ಈ ಕಡೆ ಸೈಡ್ chaitra kundapur ಅವ್ರ ಟೀಮಿಗೆ ನಿನ್ನೆ ಬರೀ ಫೋರ್ ಸ್ಟಾರ್ಸ್ ಹತ್ರ ಅಷ್ಟೇ ಕೊಟ್ಟರು. ಇದು ಒಂಥರ ಮ್ಯಾಟ್ರ್ ಆದರೆ ಇವ್ರು ಇಂಡಿವಿಜುವಲ್ದು ಕ್ಯಾಪ್ಟನ್ಸಿ ಟಾಸ್ಕಿಗೆ ಮ್ಯಾಟ್ರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಂಡಿವಿಜುವಲ್ ಸ್ಟಾರ್ಸ್ ಕೂಡ ನೋಡ್ಬೇಕು. ಇದ್ರ ಬಗ್ಗೆ ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅಷ್ಟೇ ಅಲ್ಲದೆ ಈ ವಾರ ನಾಮಿನೇಷನ್ ಪ್ರಕ್ರಿಯೆ ಅಂತೂ ಕೂಡ ತುಂಬ ವಿಭಿನ್ನವಾಗಿದೆ ಅಂತಲೇ ಹೇಳ್ಬೋದು. ವಾರಕ್ಕಿಂತ ವಾರಕ್ಕೆ ನಾಮಿನೇಷನ್ ಪ್ರಕ್ರಿಯೆ ತುಂಬ ವಿಭಿನ್ನವಾಗಿರುತ್ತೆ. ಅಶ್ ಅದಲ್ಲದೆ ಬಿಗ್ ಬಾಸ್ ನಾಮಿನೇಷನ್ ಪ್ರಕ್ರಿಯೆ ತುಂಬ ಲ್ಯಾಗ್ ಕೂಡ ಮಾಡ್ತಾರೆ. ಅದೇ ರೀತಿ ಈ ವಾರ ಇವ ಇವತ್ತಿನ ಈ ವಾರ ನೋಡಬೇಕು ಅದೆಷ್ಟು ಲ್ಯಾಗ್ ಮಾಡ್ತಾರೆ ನಾಮಿನೇಷನ್ ಪ್ರಕ್ರಿಯೆ ಅಂತ. ಈ ನಾಮಿನೇಷನ್ ಪ್ರಕ್ರಿಯೆ ಬರೀ ವೋಟಿಂಗ್ ಲೈನ್ ಬರೀ ಒಂದೇ ದಿವಸ ತೆರೀತಿದೆ. ಮೊದಲಾದ್ರೆ ಒಂದು ವಾರ ತೆರೀತಿತ್ತು, ವೋಟಿಂಗ್ ಲೈನ್ ಓಪನ್ ಆಗ್ತಿತ್ತು. ಈ ವಾರ ನೋಡಿದ್ರೆ ಬರೀ ಒಂದೇ ದಿವಸ ತೆಗೆಯುತ್ತೆ, ಆಮೇಲೆ ಕ್ಲೋಸ್ ಆಗಿಬಿಡುತ್ತೆ. ಇಲ್ಲಾಂದರೆ ಇದಕ್ಕಿದ್ದಂಗೆ ನೋ ಎಲಿಮಿನೇಷನ್ ಮಾಡಿಬಿಡ್ತಾರೆ. ಅವ್ರು ಇಷ್ಟ ಬಂದಾಗೆ ಮಾಡ್ಕೋತೀರ ಅಂತ ಹೇಳ್ಬೋದು ಎಲಿಮಿನೇಷನ್ ಪ್ರಕ್ರಿಯೆ ಅಂತೂ.
ಈ ಎಲಿಮಿನೇಷನ್ ಪ್ರಕ್ರಿಯೆ ಬಗ್ಗೆ ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಈ ವಾರಲ್ಲಿ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅಂತಂದರೆ, ಫಸ್ಟ್ ಬಂದು ಮಂಜಣ್ಣ ಅವ್ರು ನಾಮಿನೇಟ್ ಆಗಿದ್ದಾರೆ ಈ ವಾರ. ಅಷ್ಟೇ ಇವರೆಲ್ಲ ಕಾಣಿಸ್ಕೊಂತಿಲ್ಲ ಕಾಣಿಸ್ಕೊಂತಿಲ್ಲ ಅಂತೇಳಿ ಮೋಕ್ಷಿತ್ ಅವ್ರು ನಾಮಿನೇಟ್ ಮಾಡಿದ್ದಾರೆ. ಕಳೆದ ವಾರ ಕಂಪೇರ್ ಮಾಡಿದ್ರೆ ಈ ವಾರ ಮಂಜಣ್ಣ ಸ್ವಲ್ಪ ಕಾಣಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇವತ್ತೊಂದು ಮಂಜಣ್ಣ ಸರ್ ಸುಮ್ಮನಿರಲ್ಲ, ಇಬ್ರಿಗೂ ಒಬ್ರಿಗೊಬ್ರು ಒಬ್ರಿಗೊಬ್ರು ಟಾಂಗ್ ಕೊಡ್ಕೊಂತಾನೆ ತುಂಬ ಜಗಳ ಆಗುತ್ತೆ ಅಂತ ಹೇಳ್ಬೋದು. ಇಬ್ಬರು ಮತ್ತೆ ಇಬ್ಬರು ಫ್ರೆಂಡ್ಶಿಪ್ ಆದರೂ ಅಂದ್ಕೊಂಡ್ರೆ ಮತ್ತೆ ಇವ್ರು ಜಗಳ ಆಡ್ತಿದ್ದಾರೆ. ಅಷ್ಟೇ ಲಾಸ್ಟ್ ಮೋಕ್ಷಿತವ್ರು ಕಣ್ಣೀರು ಕೂಡ ಇಡ್ತಾರೆ ಈ ವಿಷಯದಲ್ಲಿ ಬಂದು. ನೆಕ್ಸ್ಟು ತ್ರಿವಿಕ್ರಮ್ ಅವ್ರು ಕೂಡ ಈ ವಾರ ನಾಮಿನೇಟ್ ಆಗಿದ್ದಾರೆ. ಹೌದು, ಮತ್ತೆ ಈ ವಾರ ಕೂಡ ತ್ರಿವಿಕ್ರಮ್ ಅವ್ರು ನಾಮಿನೇಟ್ ಮಾಡಿದ್ದಾರೆ. ಈ ವಾರ ಅಂತೂ ಲಾಸ್ಟ್ ಲಾಸ್ಟ್ ವಾರ ನಡೆದಾಗ ಫ್ರಾಂಕ್ ಎಲಿಮಿನೇಷನ್ ಯಾವ ರೀತಿ ಏನೂ ನಡೆಯಲ್ಲ, ಡೈರೆಕ್ಟ್ ಎಲಿಮಿನೇಷನ್ ಅಂತ ಹೇಳ್ಬೋದು. ತ್ರಿವಿಕ್ರಮ್ ಮೇಲೆ ಟಾರ್ಗೆಟ್ ನಾಮಿನೇಷನ್ ಮಾಡಿ ಕೊಟ್ಟಿದ್ದಾರೆ ಅಂತಲೂ ಮಾತು ಚರ್ಚೆ ಆಗುತ್ತೆ ಅಂತ ಹೇಳ್ಬೋದು. ಹೌದು, ಇದು ಗೌತಮಿ ಜಾಧವ್ ಅವರು ತ್ರಿವಿಕ್ರಮಿಗೆ ಕೊಡ್ತಾರೆ, ಮಂಜಣ್ಣ ಕೂಡ ತ್ರಿವಿಕ್ರಮಿಗೆ ಕೊಡ್ತಾರೆ. ಒಟ್ಟು ಇದು ಟಾರ್ಗೆಟ್ ನಾಮಿನೇಷನ್ ಅಂತಲೇ ಹೇಳ್ಬೋದು. ಗೌತಮಿ ಜಾಧವ್ ಅವರು ಮಾಡಿದ್ರು ಅಂತಲೇ ಹೇಳ್ಬೋದು ಈ ನಾಮಿನೇಷನ್ ಪ್ರಕ್ರಿಯೆನೇ. ಅಷ್ಟೇ ಅಲ್ದವ್ರು ಕೊಟ್ಟಿದ್ದ ರೀಸನಲ್ಲಿ ಸೆಲ್ಫ್ ನಾಮಿನೇಷನ್ ಮಾಡ್ಕೊಬಾರ್ದಿತ್ತು ಅಂತೇಳಿ ತ್ರಿವಿಕ್ರಮ್ ಅವ್ರಿಗೆ ಭಾಳ ಜನ ನಾಮಿನೇಟ್ ಮಾಡ್ತಾರೆ. ಇವರು ಅವ್ರು ಕೂಡ ನಾಮಿನೇಟ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ರಜತ್ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ. ಹಾಗೆ chaitra kundapur ಅವರು ನಾಮಿನೇಟ್ ಆಗಿದ್ದಾರೆ. chaitra kundapur ಅವರಿಗಂತೂ ಆ ನಾಮಿನೇಷನ್ ಪ್ರಕ್ರಿಯೆ ಅಂದ್ರೆ ಏನು ಹೊಸದೇ ಅಂತ ಅಲ್ಲೇ ಇಲ್ಲ. ಹಾಗೆ ರಜತ್ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ ಈ ವಾರ. ಹಾಗೆ ಹನುಮಂತ್ ಅವರು ಕೂಡ ಯಾಕೋ ಇವ್ರು ಮೂರು ವಾರ ಸತತವಾಗಿ ಕಂಟಿನ್ಯೂಸ್ ಆಗಿ ನಾಮಿನೇಟ್ ಆಗ್ತಿದ್ದಾರೆ. ಹನುಮಂತ್ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ. ಮೋಕ್ಷಿತ್ ಅವರು ಕೂಡ ಈ ವಾರ ನಾಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಗೌತಮಿ ಜಾಧವ್ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ. ರಜತ್ ಅವರು ಕೊಡ್ತಾರೆ ಪಾಸಿಟಿವಿಟಿ ಪಾಸಿಟಿವಿಟಿ ಅಂತ ಹೇಳ್ಕೊಂಡು ಅಡ್ಡಾಡ್ತಾರೆ. ಅದ್ರಲ್ಲಿ ಸ್ವಲ್ಪ ಪಾಸಿಟಿವಿಟಿ ಇಲ್ಲ ಅಂತೇಳಿ ರಜತ್ ಅವರು ನಾಮಿನೇಟ್ ಮಾಡಿದ್ದಾರೆ. ಇವ್ರು ಯಾರನ್ನಂತಂದರೆ ಜ ಗೌತಮಿ ಜಾಧವ್ ಅವ್ರನ್ನ ನಾಮಿನೇಟ್ ಮಾಡಿದ್ರು ರಜತ್ ಅವರು. ಅಷ್ಟೇ ಅಲ್ಲದೆ ಓವರಾಲ್ ನೋಡೋದಾದರೆ ಈ ವಾರ ಭವ್ಯಗೌಡವ್ರನ್ನ, ಕ್ಯಾಪ್ಟನ್ ಭವ್ಯಗೌಡವ್ರನ್ನ ಬಿಟ್ಟು ಎಲ್ಲರೂ ನಾಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಭವ್ಯಗೌಡರು ಯಾರನ್ನ ಡೈರೆಕ್ಟ್ ನಾಮಿನೇಟ್ ಮಾಡಿದ್ದಾರೆ ಅಂತಂದರೆ ಅದು ಬಂದು ಭವ್ಯಗೌಡರು ಈ ವಾರ ಸತ ಕಳೆದ ವಾರ ಐಶ್ವರ್ಯ ಅವ್ರನ್ನೇ ನಾಮಿನೇಟ್ ಮಾಡಿದ್ದು ಡೈರೆಕ್ಟ್ ನಾಮಿನೇಷನ್. ಈ ವಾರ ಸತ ಡೈರೆಕ್ಟ್ ನಾಮಿನೇಟ್ ಐಶ್ವರ್ಯ ಅವ್ರನ್ನೇ ಮಾಡಿದ್ದಾರೆ. ಯಾಕಂತಂದ್ರೆ ರೀಸನ್ ಕೊಟ್ಟಿದ್ದು ಅವ್ರು ಟಾರ್ಗೆಟ್ ನಾಮಿನೇಷನ್ ಮಾಡಿದ್ದನ್ನ ಇಟ್ಕೊಂಡು ಮತ್ತೆ ಭವ್ಯಗೌಡರು ಇದನ್ನು ನಾಮಿನೇಟ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಡ್ರೆಸ್ಸಿಂಗ್ ರೂಮ್ ಡ್ರೆಸ್ಸಿಂಗ್ ರೂಮ್ನಾಗ ಎಲ್ಲ ಮಾತಾಡಬಾರ್ದಿತ್ತು, ಇದು ಮೊದಲೇ ಹೇಳಬೇಕಿತ್ತು ಸುದೀಪ್ ಅವ್ರ ಹತ್ರ, ಇದು ಹಾಗಲ್ಲ ಹೀಗೆ ಅಂತ. ಅದು ಬಿಟ್ಟು ಇವ್ರು ನೆಕ್ಸ್ಟ್ ವಾರಕ್ಕೆ ತಂದು ಮಾತಾಡಿದ್ದು ಅದು ಅಷ್ಟು ಸರಿ ಇಲ್ಲ ಅಂತ ಹೇಳ್ತಾರೆ ಭವ್ಯಗೌಡರು. ಆ ರೀಸನ್ ಕೊಟ್ಟು ಇವರು ನಾಮಿನೇಟ್ ಮಾಡ್ತಾರೆ. ಈ ವಾರ ನೋಡೋದ್ರೆ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ನೋಡೋದಂದರೆ ರಜತ್, ಮಂಜಣ್ಣ, ತ್ರಿವಿಕ್ರಮ್, ಮೋಕ್ಷಿತಾ, chaitra kundapur, ಐಶ್ವರ್ಯ ಹಾಗೂ ಹನುಮಂತ್ ಅವರು. ಇವ್ರು ಏಳು ಜನ ಈ ವಾರ ನಾಮಿನೇಟ್ ಆಗಿದ್ದಾರೆ. ಈ ವಾರ ಟಾಸ್ಕ್ ಬಗ್ಗೆ ನಿಮಗೆ ಹೇಗಿಸ್ತು, ಯಾವ ಟೀಮ್ ಇಷ್ಟ ಆಯ್ತು ನಿಮಗೆ? ಅಷ್ಟೇ ಅಲ್ಲದೆ ಈ ನಾಮಿನೇಷನ್ ಪ್ರಕ್ರಿಯೆ ಬಗ್ಗೆ ಹೇಗೆ ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟದ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.